ಕಲಾ ವಿಭಾಗದಲ್ಲಿ ಒಂದು ಲಕ್ಷ ಎಂಬತ್ತೇಳು ಸಾವಿರ ಎಂಟುನೂರ ತೊಂಬತ್ತೊಂದು ವಿದ್ಯಾರ್ಥಿಗಳು ಹಾಜರಾಗಿದ್ದರು. ಅದರಲ್ಲಿ ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರದ ನಾಲ್ಕುನೂರ ನಲವತ್ತೆಂಟು ವಿದ್ಯಾರ್ಥಿಗಳು ಉತ್ತೀರ್ಣ ಆಗಿದ್ದಾರೆ. ಅರವತ್ತೆಂಟು ಪಾಯಿಂಟ್ ಮೂರು ಆರು ಪ್ರತಿಶತ ಉತ್ತೀರ್ಣ ಪ್ರಮಾಣತೆ ಇದೆ. ವಾಣಿಜ್ಯ ವಿಭಾಗದಲ್ಲಿ ಎರಡು ಲಕ್ಷ ಹದಿನೈದು ಸಾವಿರ ಮುನ್ನೂರ ಐವತ್ತೇಳು ವಿದ್ಯಾರ್ಥಿಗಳು ಹಾಜರಿದ್ದರು. ಅದರಲ್ಲಿ ಒಂದು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಮುನ್ನೂರ ಹದಿನೈದು ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ದಾರೆ. ಎಂಬತ್ತು ಪಾಯಿಂಟ್ ಒಂಬತ್ತು ನಾಲ್ಕು ಶೇಕಡ ಪ್ರತಿಶತ ಉತ್ತೀರ್ಣರಾಗಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಎರಡು ಲಕ್ಷ ಎಪ್ಪತ್ತೇಳು ಸಾವಿರ ಎಂಟುನೂರ ಮೂವತ್ತೊಂದು ವಿದ್ಯಾರ್ಥಿಗಳು ಹಾಜರಿದ್ದರು. ಅದರಲ್ಲಿ ಎರಡು ಲಕ್ಷ ನಲವತ್ತೊಂಬತ್ತು ಸಾವಿರ ಒಂಬೈನೂರ ಇಪ್ಪತ್ತೇಳು ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ದಾರೆ. ಎಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಆರು ಶೇಕಡ ಪ್ರತಿಶತ ಇದೆ. ಆ ಬಾಲಕರು ಆ, ಮೂರು ಲಕ್ಷ ಇಪ್ಪತ್ತೊಂದು ಸಾವಿರ ನಾಲ್ಕುನೂರ ಅರವತ್ತೇಳು ಬಾಲಕರು ಈ ಒಂದು ಪರೀಕ್ಷೆಗೆ ಹಾಜರಿದ್ದರು. ಅದರಲ್ಲಿ ಎರಡು ಲಕ್ಷ ನಲವತ್ತೇಳು ಸಾವಿರ ನಾಲ್ಕು ನಾಲ್ಕುನೂರ ಎಪ್ಪತ್ತೆಂಟು ಬಾಲಕರು ತೇರ್ಗಡೆ ಹೊಂದಿದ್ದಾರೆ. ಎಪ್ಪತ್ತಾರು ಪಾಯಿಂಟ್ ಒಂಬತ್ತು ಎಂಟು ತೇರ್ಗಡೆ ಪ್ರಮಾಣ. ಬಾಲಕಿಯರು ಮೂರು ಲಕ್ಷ ಐವತ್ತೊಂಬತ್ತು ಸಾವಿರ ಆರುನೂರ ಹನ್ನೆರಡು ಬಾಲಕಿಯರು ಹಾಜರಿದ್ದರು. ಅದರಲ್ಲಿ ಮೂರು ಲಕ್ಷ ಐದು ಸಾವಿರ ಇನ್ನೂರ ಹನ್ನೆರಡು ಬಾಲಕಿಯರು ತೇರ್ಗಡೆ ಹೊಂದಿದ್ದಾರೆ. ತೇರ್ಗಡೆ ಪ್ರಮಾಣ ಎಂಬತ್ನಾಲ್ಕು ಪಾಯಿಂಟ್ ಎಂಟು ಏಳು ಪ್ರತಿಶತ ಇದೆ. ನಗರ ಪ್ರದೇಶದಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆ ಐದು ಲಕ್ಷ ಮೂವತ್ತೆರಡು ಸಾವಿರ ಏಳ್ನೂರ ಇಪ್ಪತ್ತೊಂಬತ್ತು. ಅದರಲ್ಲಿ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ಅರವತ್ತು ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ದಾರೆ. ಶೇಕಡ ಎಂಬತ್ತೊಂದು ಪಾಯಿಂಟ್ ಒಂದು ಸೊನ್ನೆ ತೇರ್ಗಡೆ ಪ್ರಮಾಣ ಇದೆ. ಗ್ರಾಮಾಂತರ ಪ್ರದೇಶದಲ್ಲಿ ಹಾಜರಾದಂಥ ವಿದ್ಯಾರ್ಥಿಗಳು ಒಂದು ಲಕ್ಷ ನಲವತ್ತೆಂಟು ಸಾವಿರ ಮುನ್ನೂರ ಐವತ್ತು, ತೇರ್ಗಡೆ ಆದವರು ಒಂದು ಲಕ್ಷ ಇಪ್ಪತ್ತು ಸಾವಿರ ಆರುನೂರ ಮೂವತ್ತು, ಶೇಕಡವಾರು ಉತ್ತೀರ್ಣ ಎಂಬತ್ತೊಂದು ಪಾಯಿಂಟ್ ಮೂರು ಒಂದು ಪ್ರತಿಶತ ಇದೆ. ಇನ್ನು ಮಾಧ್ಯಮವಾರು ಹೇಳೋದಾದ್ರೆ ಕನ್ನಡ ಮಾಧ್ಯಮದಲ್ಲಿ ಈ ಒಂದು ಪರೀಕ್ಷೆಗೆ ಹಾಜರಾದಂಥ ವಿದ್ಯಾರ್ಥಿಗಳ ಸಂಖ್ಯೆ ಎರಡು ಲಕ್ಷ ಐವತ್ತು ಸಾವಿರ ನಾಲ್ಕುನೂರ ಅರವತ್ತೇಳು. ಅದರಲ್ಲಿ ತೇರ್ಗಡೆಯಾದವರು ಒಂದು ಲಕ್ಷ ಎಪ್ಪತ್ತಾರು ಸಾವಿರ ಮುನ್ನೂರ ಐವತ್ತೊಂದು, ಶೇಕಡವಾರು ಉತ್ತರ ಉತ್ತೀರ್ಣ ಪ್ರಮಾಣ ಎಪ್ಪತ್ತು ಪಾಯಿಂಟ್ ನಲ್ ನಾಲ್ಕು ಒಂದು. ಇಂಗ್ಲಿಷ್ ಮಾಧ್ಯಮದಲ್ಲಿ ಬರೆದಂಥ ವಿದ್ಯಾರ್ಥಿಗಳ ಸಂಖ್ಯೆ ನಾಲ್ಕು ಲಕ್ಷ ಮೂವತ್ತು ಸಾವಿರ ಆರುನೂರ ಹನ್ನೆರಡು. ಅದರಲ್ಲಿ ತೇರ್ಗಡೆ ಆದವರು ಮೂರು ಲಕ್ಷ ಎಪ್ಪತ್ತಾರು ಸಾವಿರ ಮುನ್ನೂರ ಮೂವತ್ತೊಂಬತ್ತು, ಶೇಕಡ ಎಪ್ ಎಂಬತ್ತೇಳು ಪಾಯಿಂಟ್ ನಾಲ್ಕು ಸೊನ್ನೆ ತೇರ್ಗಡೆ ಉತ್ತೀರ್ಣತೆ ಪ್ರಮಾಣ ಇದೆ. ಸೊ ಇಷ್ಟು ಅಂಕಿಅಂಶಗಳಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಒಂದನ್ನು ನಾವು ಒಂದನೇ ಮಾರ್ಚ್ರಿಂದ ಇಪ್ಪತ್ತೆರಡನೇ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಮಾಡಿದ್ದೇವೆ. ಈ ಒಂದು ಪರೀಕ್ಷೆಯ ಫಲಿತಾಂಶವನ್ನ ಇವತ್ತು ನಾವು ಪ್ರಕಟಣೆ ಮಾಡಿದ್ದೀವಿ. ಒಟ್ಟು ಆರು ಲಕ್ಷ ತೊಂಬತ್ತೆಂಟು ಸಾವಿರ ಮುನ್ನೂರ ಎಪ್ಪತ್ತೆಂಟು ವಿದ್ಯಾರ್ಥಿಗಳು ಈ ಪರೀಕ್ಷೆಗೆ ನೋಂದಣಿ ಮಾಡಿಕೊಂಡಿದ್ರು. ಅದರಲ್ಲಿ ಆರು ಲಕ್ಷ ಎಂಬತ್ತೊಂದು ಸಾವಿರ ಎಪ್ಪತ್ತೊಂಬತ್ತು ವಿದ್ಯಾರ್ಥಿಗಳು ಈ ಪರೀಕ್ಷೆ ಬರೆಯೋದಕ್ಕೆ ಅರ್ಹರಾಗಿದ್ರು. ಐದು ಲಕ್ಷ ಐವತ್ತೆರಡು ಸಾವಿರ ಆರುನೂರ ತೊಂಬತ್ತು ವಿದ್ಯಾರ್ಥಿಗಳು ಈ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿದ್ದಾರೆ. ಈ ಒಂದು ಪರೀಕ್ಷೆಯಲ್ಲಿ ರೆಗ್ಯುಲರ್ ಸ್ಟೂಡೆಂಟ್ಸ್ ಅಂದರೆ ಹೊಸಬರು ಎಕ್ಸಾಮಿನೇಷನ್ ಏನು ಬರೆದಿದ್ದಾರೆ ಅವರ pass percentage eighty four point five nine ಎಂಬತ್ನಾಲ್ಕು ಪಾಯಿಂಟ್ ಐದು ಒಂಬತ್ತಿದೆ. ಪುನರಾವರ್ತಿತ ವಿದ್ಯಾರ್ಥಿಗಳ result forty one point nine eight ನಲವತ್ತೊಂದು ಪಾಯಿಂಟ್ ಒಂಬತ್ತು ಎಂಟಿದೆ ಪ್ರತಿಶತ. ಖಾಸಗಿ ವಿದ್ಯಾರ್ಥಿಗಳು ಅವರ ಆ, ತೇರ್ಗಡೆ ಪ್ರತಿಶತ ನಲವತ್ತೆಂಟು ಪಾಯಿಂಟ್ ಒಂದು ಆರು ಇದೆ. ಒಟ್ಟಾರೆ ಫಲಿತಾಂಶ ಎಂಬತ್ತೊಂದು ಪಾಯಿಂಟ್ ಒಂದು ಐದು ಈ ಬಾರಿ ನಮಗೆ ಓವರ್ ಆಲ್ ಫಲಿತಾಂಶ ಬಂದಿರುವಂಥದ್ದು. ಕಳೆದ ಸಾಲಿನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಪ್ಪತ್ನಾಲ್ಕು ಪಾಯಿಂಟ್ ಆರು ಏಳು ಪ್ರತಿಶತ ಬಂದಿತ್ತು. ಈ ವರ್ಷ ನಾಲ್ಕು ಪಾಯಿಂಟ್ ಆರು ಎಂಟು ಸಾರಿ ಆರು ಪಾಯಿಂಟ್ ನಾಲ್ಕು ಎಂಟು ಪ್ರತಿಶತ ಹೆಚ್ಚುವರಿ ನಮಗೆ ಫಲಿತಾಂಶ ಬಂದಿದೆ. ಆ, ಮತ್ತು ಆ, ಎರಡನೇ ಎಕ್ಸಾಮಿನೇಷನ್ ನಾವು ಇಪ್ಪತ್ತೊಂಬತ್ತನೇ ತಾರೀಕು ಏಪ್ರಿಲ್ನಿಂದ ಹದಿನಾರನೇ ತಾರೀಕು ಮೇವರೆಗೂ ನಡೆಸೋದಕ್ಕೆ ಈಗಾಗಲೇ ಟೈಮ್ ಟೇಬಲ್ ಅನ್ನ ಅನೌನ್ಸ್ ಮಾಡಿದ್ದೀವಿ. ಈ ಒಂದು ಪರೀಕ್ಷೆಯಲ್ಲಿ ಈ ಆ, ಪರೀಕ್ಷೆ ಒಂದರಲ್ಲಿ ಯಾರು ಅನುತ್ತೀರ್ಣರಾಗಿದ್ದಾರೆ ಅವರು ಬರೀಬಹುದು ಮತ್ತು ಪರೀಕ್ಷೆ ಒಂದರಲ್ಲಿ ಯಾವ ವಿದ್ಯಾರ್ಥಿಗಳಿಗೆ ಅವರ ಆ, ಏನು ಮಾರ್ಕ್ಸ್ not satisfactory ಆಗಿದೆ ಅವರು ಕೂಡ ಈ ಒಂದು ಪರೀಕ್ಷೆಯನ್ನ ತೆಗೆದುಕೊಳ್ಬೋದಾಗಿದೆ. ಸ್ಕ್ಯಾನ್ಡ್ ಕಾಪಿಯನ್ನ ಅಪ್ಲೈ ಮಾಡೋದಕ್ಕೆ ಕೂಡ ನಾವು ಪೋರ್ಟಲ್ ಅನ್ನ ಓಪನ್ ಮಾಡಿದೀವಿ. ಇವತ್ತಿನಿಂದ ಹದಿನಾರನೇ ತಾರೀಕುವರೆಗೂ ಸ್ಕ್ಯಾನ್ಡ್ ಕಾಪಿಗೆ ಅಪ್ಲಿಕೇಶನ್ ಹಾಕ್ಬೋದಾಗಿದೆ ಮತ್ತು ಹತ್ತೊಂಬತ್ತನೇ ತಾರೀಕುವರೆಗೂ ಆ ಸ್ಕ್ಯಾನ್ಡ್ ಕಾಪಿಯನ್ನ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದೀವಿ. ಮತ್ತು ಇಪ್ಪತ್ತನೇ ತಾರೀಕುವರೆಗೂ ಯಾರು ರಿವ್ಯಾಲ್ಯೂಯೇಷನ್ ಮತ್ತು ರೀ ಟೋಟಲಿಂಗ್ ಅಪ್ಲಿಕೇಶನ್ ಹಾಕೋದಿಕ್ಕೆ ಇಚ್ಛೆ ವ್ಯಕ್ತಪಡಿಸ್ತಾರೆ ವಿದ್ಯಾರ್ಥಿಗಳು, ಅವರು ಆನ್ಲೈನ್ ಪೋರ್ಟಲ್ ಮುಖಾಂತರ ಆ, ಈ ಒಂದು ರಿವ್ಯಾಲ್ಯೂಯೇಷನ್ ಅಥವಾ ರೀಟೋಟಲಿಂಗಿಗೆ ಅಪ್ಲಿಕೇಶನ್ ಹಾಕ್ಬೋದು. ರಿವ್ಯಾಲ್ಯೂಯೇಷನ್ ರೀಟೋಟಲಿಂಗಿಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಸ್ಕ್ಯಾನ್ಡ್ ಕಾಪಿಯನ್ನ ತೆಗೆದುಕೊಂಡಿರುವಂತ ವಿದ್ಯಾರ್ಥಿಗಳಿಗೆ ಮಾತ್ರ ನಾವು ಅವಕಾಶವನ್ನ ಕಲ್ಪಿಸ್ಕೊಟ್ಟಿದ್ದೀವಿ. ಈ ಎಲ್ಲ ಆನ್ಲೈನ್ ಅಪ್ಲಿಕೇಶನ್ಸ್ ನಮ್ಮ K S E A B ಪೋರ್ಟಲ್ನಲ್ಲಿ ಈಗಾಗಲೇ ಲೈವ್ ಆಗಿದೆ. ಎರಡನೇ ಎಕ್ಸಾಮ್ಗೆ ಕೂಡ ಆ, ಈಗ ನೋಂದಣಿ ಮಾಡ್ಕೊಳ್ಬೋದಾಗಿದೆ. ಅದರ ಜೊತೆಯಲ್ಲಿ ಸ್ಕ್ಯಾನ್ಡ್ ಕಾಪಿ, ರಿವ್ಯಾಲ್ಯೂಯೇಷನ್, ರೀಟೋಟಲಿಂಗಿಗೆ ಕೂಡ ಆ, ಅವಕಾಶವನ್ನ ನಾವು ಕಲ್ಪಿಸ್ಕೊಟ್ಟಿದ್ದೀವಿ. ಎಕ್ಸಾಮಿನೇಷನ್ ಟೂ ನಾವು ಇಪ್ಪತ್ತೊಂಬತ್ತನೇ ತಾರೀಕು ಏಪ್ರಿಲ್ನಿಂದ ಹದಿ ಹದಿನೇಳನೇ ತಾರೀಕು ಮೇವರೆಗೂ ನಡೆಸೋದಕ್ಕೆ ಈಗಾಗಲೇ ಟೈಮ್ ಟೇಬಲ್ ಅನ್ನು ಅನೌನ್ಸ್ ಮಾಡಿದ್ದೀವಿ. ಈ ಒಂದು ಆ, ಪರೀಕ್ಷೆಯಲ್ಲಿ ಯಾ- ಯಾವ ವಿದ್ಯಾರ್ಥಿಗಳು ಪರೀಕ್ಷೆ ಒಂದರಲ್ಲಿ ಆ, ಅವರ ಮಾರ್ಕ್ಸ್ನಲ್ಲಿ ಅಸಮಾಧಾನ ಹೊಂದಿದ್ದಾರೆ ಅವರು ಕೂಡ ಇಂಪ್ರೂವ್ಮೆಂಟ್ಗಾಗಿ ಈ ಎಕ್ಸಾಮಿನೇಷನ್ಗೆ ರಿಜಿಸ್ಟರ್ ಮಾಡ್ಕೊಳ್ಬೋದಾಗಿದೆ. ಮತ್ತು ಯಾವ ವಿದ್ಯಾರ್ಥಿಗಳ ಏನು ಸಬ್ಜೆಕ್ಟ್ಸ್ ಈ ಬಾರಿ not completed ಆಗಿದೆ ಅಂತ ವಿದ್ಯಾರ್ಥಿಗಳು ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೋದು. ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ಎರಡು ವಿಧ ಇದೆ. ಕಾಲೇಜ್ನಲ್ಲಿ ಪ್ರಿನ್ಸಿಪಲ್ಸ್ಗಳ ಮುಖಾಂತರ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೋದು ಮತ್ತು ನಮ್ಮ K S E A B ಪೋರ್ಟಲ್ನಲ್ಲಿ ಕೂಡ ಆನ್ಲೈನ್ ಅಪ್ಲಿಕೇಶನ್ ಮುಖಾಂತರ ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ನಾವು ಕಲ್ಪಿಸ್ಕೊಟ್ಟಿದ್ದೀವಿ. ಹದಿನಾರನೇ ತಾರೀಕುವರೆಗೂ ಅಪ್ಲಿಕೇಶನ್ ಹಾಕೋದಕ್ಕೆ ನಾವು ಸಮಯಾವಕಾಶವನ್ನು ಕೊಟ್ಟಿದ್ದೀವಿ. ಅದ್ರ ಒಳಗಡೆ ಎಲ್ಲರೂ ಕೂಡ ಯಾರ್ಯಾರು ಸೆಕೆಂಡ್ ಎಕ್ಸಾಮ್ ಬರೆಯೋದಕ್ಕೆ ಇಚ್ಛೆ ಪಟ್ಟಿದ್ದೀರಿ ಅವರು ಈ ಎಕ್ಸಾಮಿನೇಷನ್ ರಿಜಿಸ್ಟರ್ ಮಾಡ್ಕೊಳ್ಬೋದು. ಎಲ್ಲ ಸಬ್ಜೆಕ್ಟ್ಸ್ನಲ್ಲಿನೂ ಕೂಡ ಸೆಕೆಂಡ್ ಎಕ್ಸಾಮಿನೇಷನ್ ಇಂಪ್ರೂವ್ಮೆಂಟ್ಗೆ ಬರೆಯೋ ಅವಶ್ಯಕತೆ ಇಲ್ಲ. ಯಾವ ಸಬ್ಜೆಕ್ಟನ್ನು ಮಾರ್ಕ್ಸನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ವಿದ್ಯಾರ್ಥಿಗಳು ಇಚ್ಛೆ ಪಡ್ತಾರೋ ಆ ಸಬ್ಜೆಕ್ಟ್ಗಳಿಗೆ ಮಾತ್ರ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೋದಾಗಿದೆ.
Principal M E S A C S P U College, Malleshwaram, Bangalore. I would like to uh, proudly announce the results of our second P U C students who secured uh, highest marks in uh, second P U C examination. Uh, in uh, science stream, we got in science stream we got state third rank, state sixth rank, state tenth rank, state twelfth two positions, and state fifteenth position. And in commerce, we got state second rank, state fifth rank, state eighth rank, state ninth rank, and state tenth rank. And arts stream, we got state seventh rank. So I would like to thank our uh, management who const- uh, consistently support all our students and uh, uh, the staff members. So I would like to congratulate all my uh, staff members for uh, motivating the students to reach their highest positions. Thank you.
Radha. I'm from Arts. I got four eight, uh, five eighty-seven as my total. It's state uh, seventh rank. It's because of my uncle uh, and my teacher's guidance that I was able to do this. I'd like to thank my M E S institution and my uncle for this.